ಮತ್ತು ಆಕರ್ಷಕರಾಗಿರಬೇಕು ಅಂತ ಬಯಕೆ. ಒಂದು ಕಾಸ್ಮೆಟಿಕ್ ಸರ್ಜರಿಗಳು ಆಕರ್ಷಣೆ ಮಾಡುವ ಶಕ್ತಿಯನ್ನು ಕೊಡುವ, ಶೀಘ್ರ ಫಲವನ್ನು ಕೊಡುವ ಅತ್ಯಂತ ಸುಲಭವಾದ ಮಾರ್ಗ ಅಂದರೆ ಅದು ಶ್ರೀಕೃಷ್ಣನ ಉಪಾಸನೆ. ಇದ್ರ ಬಗ್ಗೆ ನಾನು ನಿಮಗೆ ವಿಷಯ ಹಂಚಿಕೊಂಡಿದ್ದೇನೆ. ಇವತ್ತು ಶ್ರೀಕೃಷ್ಣ ಜಯಂತಿ. ನಾನು ಮಾತಾಡ್ತಾ ಇರೋದು ನಿಮಗೆ ಕೇಳಿಸ್ತಾ ಇದೆಯಾ, ಕಾಣಿಸ್ತಾ ಇದೆಯಾ ಅಂತ ದಯವಿಟ್ಟು ಯಾರಾದ್ರೊಬ್ಬರು ಕನ್ಫರ್ಮ್ ಮಾಡಿ. ಲೈವ್ನ ಕಂಟಿನ್ಯೂ ಮಾಡ್ತೀನಿ. ಎಲ್ಲಿಂದ ನೋಡ್ತಾ ಇದ್ದೀರಾ ಅಂತ ಕೂಡ ಕನ್ಫರ್ಮ್ ಮಾಡಿ. ನಮಸ್ತೆ, ನಾನು ಮಾತಾಡ್ತಾ ಇರೋದು ಕೇಳಿಸ್ತಾ ಇದೆಯಾ ನಿಮಗೆ, ಕಾಣಿಸ್ತಾ ಇದೆಯಾ ಅಂತ ಒಬ್ಬರು ಕನ್ಫರ್ಮ್ ಮಾಡಿ. ಇಮಿಡಿಯೇಟ್ ಲೈವ್ನ ಕಂಟಿನ್ಯೂ ಮಾಡ್ತೀನಿ. ಹೊಸನಗರದಿಂದ ನಮಸ್ಕಾರ. ತುಂಬ ಜನಕ್ಕೆ ನಾನು ಹಾ ನನಗೆ ಪುರ್ಸೊತ್ತಿದ್ದಾಗ ನಾನೀಗ ಲೈವ್ ಬಂದು ಮಾಹಿತಿ ಹಂಚ್ಕೊಳ್ತಾ ಇರ್ತೀನಿ. ಸರ್, ಹೊಸಬರು ನೋಡ್ತಾ ಇದ್ದರೆ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮಗೆ ಹಾಕೋ ಮಾಹಿತಿಗಳು ಸಿಗ್ತಾ ಇರುತ್ತೆ. ಕೇಳಿಸ್ತಾ ಇದೆಯಾ? ನಮಸ್ಕಾರ, ಧನ್ಯವಾದ. ಎಲ್ಲರಿಗೂ ಶ್ರೀಕೃಷ್ಣ ಜಯಂತಿಯ ಶುಭಾಶಯಗಳು. ಹಾಗಾದರೆ ತುಂಬ ಜನ ಪ್ರಶ್ನೆ ಮಾಡ್ಬೋದು, ಹಿಂದಿನ ಕಳೆದ ತಿಂಗಳು ಮಾಡಿದ್ದು ಏನದು ಶ್ರೀಕೃಷ್ಣಾಷ್ಟಮಿ ಅಂತ. ನೋಡಿ, ಶ್ರೀಕೃಷ್ಣ ಅಷ್ಟಮಿಗೂ ಶ್ರೀಕೃಷ್ಣ ಜಯಂತಿಗೂ ತುಂಬ ವ್ಯತ್ಯಾಸ ಇದೆ. ಇವತ್ತು ಗಾಂಧಿ ಜಯಂತಿ, ಕನಕ ಜಯಂತಿ ಅಂತೆಲ್ಲ ಮಾಡ್ತೀವಲ್ಲ, ಇವುಗಳೆಲ್ಲ ಮಹಾತ್ಮರ ಹುಟ್ಟಿದ ದಿನಕ್ಕೆ ನಾವು ಜಯಂತಿ ಅಂತ ಸೇರಿಸ್ಕೊಂಡು ಮಾತಾಡ್ತೀವಿ. ಆದರೆ ಜಯಂತಿ ಅನ್ನೋದು ಒಂದು ಯೋಗ. ಅಂದರೆ ಯಾವ ಯೋಗದಲ್ಲಿ ನಾವು ಏನು ಕೆಲಸ ಮಾಡ್ತೀವಲ್ಲ ಅದರ ಫಲ ಆ ಯೋಗಕ್ಕೆ ಅನುಗುಣವಾಗಿ ನಿರ್ಧಾರ ಆಗಿರ್ತದೆ. ಕೆಲವು ಸಮಯದಲ್ಲಿ ಒಂದು ವಸ್ತು ಕಳೆದೋಯ್ತು ಅಂತ ಅನ್ಕೊಳ್ಳಿ, ಯಾವ ಯೋಗದಲ್ಲಿ ಆ ವಸ್ತು ಕಳೆದೋಯ್ತು ಅಂತ ನೋಡಿದ್ರೆ ಆ ವಸ್ತು ಸಿಗತ್ತಾ ಇಲ್ವಾ, ಯಾವಾಗ ಸಿಗತ್ತೆ, ಎಲ್ಲವನ್ನ ಪ್ರಶ್ನಾಶಾಸ್ತ್ರ ಜ್ಯೋತಿಷ್ಯದಲ್ಲಿ ಹೇಳ್ತಾರೆ. ನನ್ನ ಕಾಂಟ್ಯಾಕ್ಟ್ ಮಾಡಬೇಡಿ, ನಾನು ಜ್ಯೋತಿಷ್ಯ ಹೇಳೋದಿಲ್ಲ, ಸುಮ್ಮನೆ ಮಾಹಿತಿಗೆ ಹೇಳ್ತಾ ಇದ್ದೀನಿ. ಜ್ಯೋತಿಷ್ಶಾಸ್ತ್ರದಲ್ಲಿ ಯಾವ ಯೋಗದಲ್ಲಿ ಒಂದು ವಸ್ತು ಕಳೆದೋಗಿತ್ತು, ಅದು ಹೇಗೆ ಸಿಗತ್ತೆ ಅಂತ ಹೇಳ್ತಾರೆ. ಹಾಗೆ ಅದು ಒಂದೇ ಅನುಷ್ಠಾನ ಇರ್ಬೋದು, ಅದೇ ಉಪವಾಸ ಇರ್ಬೋದು, ಅದೇ ಭಗವತ್ ನಾಮಸ್ಮರಣೆ ಇರ್ಬೋದು, ಅದೇ ಅರ್ಘ್ಯ ಇರ್ಬೋದು, ಇವೆಲ್ಲವೂ ಕೂಡ ಬೇರೆ ಬೇರೆ ಯೋಗಗಳಲ್ಲಿ ಬೇರೆ ಬೇರೆ ಕಾಲಗಳಲ್ಲಿ ಮಾಡಿದಾಗ ನಮಗೆ ಬೇರೆ ಬೇರೆಯಾದ ಸಿದ್ಧಿಗಳನ್ನು ಕೊಡುತ್ತೆ. ಅಂತಹ ಜಯಂತಿ ಅನ್ನೋದು ಒಂದು ಯೋಗ. ಶ್ರೀಕೃಷ್ಣ ಹುಟ್ಟಿದ್ದು ಅಷ್ಟಮಿ, ಹಾಗೆ ಅವನು ಹುಟ್ಟಿದ್ದು ರೋಹಿಣಿ ನಕ್ಷತ್ರ. ಯಾವಾಗ ನಮಗೆ ಕೇವಲ ಶ್ರೀಕೃಷ್ಣ ಅಷ್ಟಮಿ ಸಿಗತ್ತೆ, ರೋಹಿಣಿ ನಕ್ಷತ್ರ ಸಿಗಲ್ಲ, ಅದನ್ನು ಶ್ರೀಕೃಷ್ಣಾಷ್ಟಮಿ ಅಂತ ಕರೀತಾರೆ. ಯಾವಾಗ ರೋಹಿಣಿ ನಕ್ಷತ್ರವೂ ಸಿಗತ್ತೆ, ಶ್ರೀಕೃಷ್ಣ ಅಷ್ಟಮಿಯೂ ಸಿಗತ್ತೆ, ಆಗ ಅದನ್ನು ಜಯಂತಿ ಅಂತ ಕರೀತಾರೆ. ಇವತ್ತು ಜಯಂತಿ ಹೇಳ್ತಾರೆ. ಎಲ್ಲ ಕರ್ಮಗಳನ್ನು ನಾವು ತಪ್ಪು ಕಷ್ಟಗಳನ್ನು ಅನುಭವಿಸಿಯೇ ಸುಖವನ್ನು ಅನುಭವಿಸಿಯೇ ಕಳ್ಕೊಳ್ಳಿಕ್ಕಾಗೋದಿಲ್ಲ ಅಂತ. ಅದಕ್ಕೆ ನಮ್ಮ ಎಲ್ಲ ಯೋಗಿಗಳು ಕಂಡುಕೊಂಡ ಎರಡು ಮೂರು ರಹಸ್ಯ.
ಒಂದು, ಕಷ್ಟವನ್ನು ಕಷ್ಟಪಟ್ಟು ಅನುಭವಿಸೋದು, ಎಷ್ಟು ಜನ್ಮ ಎತ್ತಿದ್ರೂ ಕಳೆಯೋದಿಲ್ಲ ಅದು. ಎರಡನೆಯದು ಭಗವಂತನ ನಾಮಸ್ಮರಣೆ. ನಿರಂತರ ಭಗವಂತನ ನಾಮಸ್ಮರಣೆ ಮಾಡ್ತಾ ಇದ್ದಾಗ ನಮ್ಮ ಕಷ್ಟ ಅನುಭವಿಸಬೇಕು ಎಂಬ ಕರ್ಮಗಳು ಬೇಗ ಬೇಗ ಕರಗ್ತದಂತೆ. ಅದು ಸರಳವಾದ ಮಾರ್ಗ ಅಂತ. ಮೂರನೇ ಮಾರ್ಗ ಯಾವುದು ಅಂದರೆ ಗುರುಗಳ ಮತ್ತು ಸಾಧಕರ ಸೇವೆ ಮತ್ತು ನಾವು ಕೊಡುವ ದಾನ. ದಾನ ಬೇರೆ, ದಯೆ ಬೇರೆ. ಒಬ್ಬರು ಕಷ್ಟದಲ್ಲಿದ್ದಾರೆ ಅಂತ ನಾವು ಕೊಡ್ತೀವಲ್ಲ, ಅದು ದಯೆ. ದಾನ ಅಂದರೆ ಏನು ಅಂದರೆ, ಒಬ್ಬ ಸಾಧಕ ಇದ್ದಾನೆ, ಅವನಿಗೆ ನಿಮ್ಮ ದಾನದಿಂದ ಏನೂ ಆಗಬೇಕಾಗೇ ಇಲ್ಲ, ಅವನು ಸ್ವತಃ ಪರಿಪೂರ್ಣ. ಅವ್ರಿಗೆ ಹೋಗಿ ನೀವು ಕೊಟ್ಟರೆ ನಮಗೇನು ಬೇಡ ಅಂತ ಹೇಳ್ತಾರೆ, ಅಷ್ಟು ಪರಿಪೂರ್ಣರಾಗಿರ್ತಾರೆ. ಆದರೆ ಅಂಥವರಿಗೆ, ಸಾಧಕರಿಗೆ ಕೊಡುವ ಏನು ಸೇವಾ ಏನಿದೆ ಅದನ್ನು ದಾನ ಅಂತ ಕರೀತಾರೆ. ದಾನದ ಮೂಲಕ ನಾವು ಕರ್ಮಗಳನ್ನು ಕಳ್ಕೋಬೋದು. ಮತ್ತು ವಿಶೇಷವಾಗಿ ಏಕಾದಶಿ ಉಪವಾಸಕ್ಕೆ ಮಹತ್ವವನ್ನು ಕೊಡ್ತಾರೆ. ನೋಡಿ, ಏಕಾದಶಿ ಉಪವಾಸ ನಮಗೆ ಒಂದು ವರ್ಷಕ್ಕೆ ಸುಮಾರು ಒಂದು ತಿಂಗಳಿಗೆ ಎರಡು ಅಂದರೆ ಒಂದು ಇಪ್ಪತ್ನಾಲ್ಕು ಸಿಗ್ಬೋದು. ಅಂತಹ ನೂರಾರು ಏಕಾದಶಿ ಉಪವಾಸ ಮಾಡಿದರೆ ಏನು ಫಲವನ್ನು ಹೇಳ್ತಾರಲ್ಲ, ಆ ಫಲ ಶ್ರೀಕೃಷ್ಣಾಷ್ಟಮಿ ಮತ್ತು ಶ್ರೀಕೃಷ್ಣ ಜಯಂತಿ, ಶ್ರೀಕೃಷ್ಣಾಷ್ಟಮಿ ಮಾಡೋದು ಸಿಗತ್ತಂತೆ. ಅಂತಹ ಹತ್ತಾರು ನೂರಾರು ಶ್ರೀಕೃಷ್ಣಾಷ್ಟಮಿ ಉಪವಾಸ, ನಾಮಸ್ಮರಣೆ, ಅನುಷ್ಠಾನ, ಅರ್ಘ್ಯವನ್ನು ಕೊಟ್ಟರೆ ಏನು ಫಲ ಸಿಗತ್ತಲ್ಲ, ಅದು ಶ್ರೀಕೃಷ್ಣ ಜಯಂತಿ ಕೊಡುತ್ತೆ ಅಂತ. ಜಯಂತಿಗೆ ತುಂಬ ಮಹತ್ವ. ಅಷ್ಟಮಿಗಿಂತ ಜಯಂತಿ ಸಿಕ್ಕಿದಾಗ ತುಂಬ ಪ್ರಶಸ್ತ. ಜಯಂತಿಯನ್ನು ಆಚರಣೆ ಮಾಡಬೇಕು ಅಂತ ವೈಷ್ಣವ ಸಂಪ್ರದಾಯ. ಇದು ನನ್ನ ಅನುಭವ ಕೂಡ ಹೌದು. ಆದ್ದರಿಂದ ಇವತ್ತು ತುಂಬ ವಿಶೇಷ. ಯಾರು ಶುರು ಮಾಡಿಲ್ಲ ಬೇಜಾರು ಮಾಡಬೇಡಿ, ಹೇಗೆ ಮಾಡಬೇಕು ಅಂತ ಗೊತ್ತಿಲ್ಲ ಅಂತ ಬೇಜಾರು ಮಾಡಬೇಡಿ. ನಾನು ಯಾವುದನ್ನೇ ಹಂಚಿಕೊಂಡರೂ ಕೂಡ ತುಂಬ ಸರಳವಾಗಿ ಪ್ರತಿಯೊಬ್ಬರು, ಸಮಾಜದ ಕಟ್ಟ ಕಡೆಯ ವ್ಯಕ್ತಿ ಕೂಡ ಅದನ್ನು ಶ್ರದ್ಧಾಭಕ್ತಿಯಿಂದ ಆಚರಣೆ ಮಾಡಿದರೆ ಅವನ ಬದುಕು ಕೂಡ ಬೆಳಕಾಗಬೇಕು. ತುಂಬ ಹಣಕಾಸು ಕಷ್ಟ ಕಷ್ಟದಲ್ಲಿದ್ದವರು ಕೂಡ ಯಾವುದನ್ನು ಮಾಡಬಹುದು ಅಂಥದ್ದನ್ನು ಮಾತ್ರ ನಾನು ಈ ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಳ್ತೀನಿ. ಆದ್ದರಿಂದ ಯಾರು ನಾನು ಆ ಜಾತಿ ಈ ಜಾತಿ, ನಾನು ಹೀಗೆ ಹಾಗೆ, ಕಷ್ಟ ದುಡ್ಡಿಲ್ಲ ಅವೆಲ್ಲ ಅನ್ಕೋಬೇಡಿ. ನಾನು ಕೊಡುವ ಮಾರ್ಗಗಳು ತುಂಬ ಸರಳವಾಗಿರ್ತದೆ, ಸುಲಭವಾಗಿರ್ತದೆ, ಫಲವನ್ನು ಕೊಡುವುದಾಗಿರ್ತದೆ. ಆಯಿತಾ? ಒಂದು ಕೆಲಸ ಮಾಡಿ, ಇದರ ಬಗ್ಗೆ ಸಂಪೂರ್ಣ ಮಾಹಿತಿ ಬೇಕು ಅಂತಾದರೆ ನಾನು ಈ ಲೈವ್ ಡಿಸ್ಕಂಟಿನ್ಯೂ ಆದಮೇಲೆ ಡಿಸ್ಕ್ರಿಪ್ಷನ್ ಅಂತ ಇದೆಯಲ್ಲ, ಅಲ್ಲಿ ಒಂದು ಲಿಂಕನ್ನು ಕೊಟ್ಟಿರ್ತೀನಿ. ದಯವಿಟ್ಟು ಪ್ರತಿಯೊಬ್ಬರು ಹೋಗಿ ನೋಡಿ ಅದನ್ನು. ಶ್ರೀಕೃಷ್ಣ ಮಂತ್ರದ ಉಪಾಸನೆ ಮಾಡುವ ಕ್ರಮ ಮತ್ತು ಅದನ್ನು ಸಿದ್ಧಿ ಮಾಡಿಕೊಂಡವನಿಗೆ ಹೇಗೆ ಶಕ್ತಿ ಇರ್ತದೆ ಅಂತ. ನೀವು ಹೋ ಹೋ ಯಾರು ಇವತ್ತು ಈಗೆಲ್ಲ ಮಾತಾಡ್ತಾರೆ, ನನಗೆ ಆ ಮಂತ್ರ ಸಿದ್ಧಿ ಇದೆ, ಪಾಡ್ಕಾಸ್ಟಲ್ಲಿ ಕೂತ್ಕೊಂಡು ಮಾತಾಡ್ತಿರ್ತಾರೆ, ನನಗೆ ಈ ದೇವತೆ ಒಳೆದಿದ್ದಾಳೆ, ಆ ಮಂತ್ರ ಸಿದ್ಧಿ ಇದೆ ಅಂತೆಲ್ಲ. ಅದೆಲ್ಲ ಹೇಳಬೇಕಾಗೇ ಇಲ್ಲ ರೀ. ಒಬ್ಬ ಸಿದ್ಧ ಪುರುಷ ನಿಮ್ಮ ಕಣ್ಣು ಮುಂದೆ ಕಣ್ಣು ಮುಂದೆ ಅವರು ಕಂಡ ಕೂಡಲೇ ಅವ್ರು ಹೇಳಬೇಕಾಗಿಲ್ಲ.
ಅವರಲ್ಲಿರುವ ಆ ದೇವತಾ ಸಿದ್ಧಿ ಏನಿದೆಯಲ್ಲ, ಅವರ ಮಾತಿನ ಮೂಲಕ, ಅವರ ಮುಖದ ಮೂಲಕ, ಅವರ ಕಣ್ಣು ನೋಡಿ ಹೇಳ್ಬಿಡ್ಬೋದು ನೀವು. ಒಬ್ಬ ವ್ಯಕ್ತಿಯ ಮುಖವನ್ನು ನೋಡಿ ಆ ವ್ಯಕ್ತಿ ಯಾವ ಮಂತ್ರ ಸಿದ್ಧಿಯನ್ನು, ಶುದ್ಧ ದೇವತೆಯನ್ನು ಮಾಡ್ತಾ ಇದ್ದಾನ, ಅಥವಾ ಉನ್ನತ ದೇವತೆಯನ್ನು ಮಾಡ್ತಾ ಇದ್ದಾನ, ಅಥವಾ ಇನ್ನೂ ಸಾಧನಾ ಅವಸ್ಥೆಯಲ್ಲಿದ್ದಾನ, ಅಥವಾ ಆ ದೇವತೆ ಅವನಿಗೆ ಒಳಿದಿದೆಯಾ ಅಂತ. ಯಾವತ್ತೇ ಯಾವುದೇ ಒಂದು ದೇವತೆಯ ಸಿದ್ಧಿ ಒಬ್ಬ ವ್ಯಕ್ತಿಗೆ ಆಗಿದೆ ಅಂದರೆ ಆ ವ್ಯಕ್ತಿಯಲ್ಲಿ ಆ ಶಕ್ತಿ ಕಾಣಲಿಕ್ಕೆ ಶುರುವಾಗ್ಬಿಡುತ್ತೆ. ಆದರೆ ಸಮಸ್ಯೆ ಏನು ಗೊತ್ತುಂಟಾ? ಅಂತಹ ಸಾಧಕರು, ಅಂತಹ ಸಿದ್ಧ ಪುರುಷರು ಯಾವತ್ತೂ ಕೂಡ ನಮಗೆ ಸಿದ್ಧಿಯಾಗಿದೆ ಅಂತ ಡಂಗುರ ಸಾರೋದಿಲ್ಲ. ನೀವು ಅವ್ರ ಹತ್ರ ಹೋಗಿ ನಿಮ್ಗೆ ಸಿದ್ಧಿ ಆಗಿದೆಯಾ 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 ಅಂದ್ರೆ ಕೇಳಿದ್ರೆ ಸುಮ್ಮನೆ ಮೌನವಾಗಿರ್ತಾರೆ ಅವರು. <laughs> ತುಂಬ ಕಷ್ಟ. ಆದರೆ ತುಂಬ ಸರಳ. ನೀವೆಲ್ಲ ಬುದ್ಧಿವಂತರು, ನೀವೆಲ್ಲ ಸೂಕ್ಷ್ಮಗ್ರಾಹಿಗಳು ಅಂತ ಅನ್ಕೊಂಡಿದ್ದೇನೆ. ಸುಮ್ಮನೆ ಗಮನಿಸಿ, ಒಬ್ಬ ವ್ಯಕ್ತಿಯನ್ನು ಗಮನಿಸಿ, ಮಾತು ಮಾತನ್ನು ನಂಬೇಡಿ, ಅವ್ರ ಮುಖಚರ್ಯೆಯನ್ನು, ಅವರ ಕಣ್ಣನ್ನು ಗಮನಿಸಿ, ನಿಮಗೆ ಗೊತ್ತಾಗ್ಬಿಡ್ತದೆ ಆ ವ್ಯಕ್ತಿಗೆ ಯಾವ ಸಿದ್ಧಿ ಇದೆ, ಯಾವ ಹಂತದಲ್ಲಿದ್ದಾರೆ, ಎಲ್ಲವೂ ಗೊತ್ತಾಗ್ಬಿಡ್ತದೆ. <laughs> ಆದ್ದರಿಂದನೇ ಅನುಷ್ಠಾನ ಮಾಡ್ತಾ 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 ಕೆಲವು ಸಾಧಕರ ಮಾತು, ಮುಖಚರ್ಯೆ, ಕಣ್ಣು ಇವೆಲ್ಲವೂ ಬದಲಾಗ್ತಾ ಹೋಗುತ್ತೆ. ನಿನ್ನೆ ಇದ್ದಂಗೆ ಅವ್ರು ಇವತ್ತಿರಲ್ಲ, ಬದಲಾಗ್ತಾ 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 ಹೋಗ್ತಾರೆ. ಒಂದು ಅಪ್ರತಿ ಅಪ್ರತಿಮವಾದ ಆಕರ್ಷಕ ಗುಣ ನಿಮಗೆ ಬರ್ತದೆ. ನಿಮ್ಮನ್ನು ಪರಿಚಯ ಇರಬೇಕು ಅಂತಿಲ್ಲ. ನೀವು ರೋಡಲ್ಲಿ ಹೋಗ್ತಾ ಇದ್ದರೆ ನೀವು ಒಂದು ವೇಳೆ ನಾನು ಕೊಟ್ಟ ಅನುಷ್ಠಾನ ನೀವು ಮಾಡಿ ನೋಡಿ, ನಿಮಗೆ ಅವ್ರ ಪರಿಚಯ ಇರಬೇಕು ಅಂತಿಲ್ಲ, ನಿಮ್ಮ ರೆಸ್ಯೂಮ್ ಬೇಕಾಗಿಲ್ಲ, ಅದು ಮಾಡಿದ್ದೀನಿ ಇದು ಮಾಡಿದ್ದೀನಿ ಡಂಗುರ ಸಾರಬೇಕು ಅಂತಿಲ್ಲ. ಸುಮ್ಮನೆ ನಿಮ್ಮನ್ನು ನೋಡಿದ ಕೂಡಲೇ ಒಮ್ಮೆ ವಾಪಸ್ ನಿಮ್ಮನ್ನು ತಿರುಗಿ ನೋಡೇ ನೋಡ್ತಾರೆ ಅವರು. ಅಷ್ಟು ಶಕ್ತಿಯನ್ನು ಕೊಡ್ತದೆ ಆ ಉಪಾಸನೆ. ತುಂಬ ಸಾತ್ವಿಕವಾದದ್ದು, ಪ್ರತಿಯೊಬ್ಬರು ಮಾಡಿ, ಆಯಿತಾ? ಎಲ್ರಿಗೂ ಹಂಚಿಕೊಳ್ಳಿ, ಎಲ್ಲರಿಗೂ ಒಳ್ಳೆಯದಾಗಲಿ. ತುಂಬ ಜನ ಲೈವ್ ನೋಡ್ತಾ ಇದ್ದೀರಿ. ಇವ ಈ ಲೈವ್ ನಿಮಗೆ ತಲುಪಿದೆ ಅಂದರೆ ಶ್ರೀಕೃಷ್ಣ ಪರಮಾತ್ಮ ನಿಮ್ಮ ಬದುಕಿಗೆ ಬರಲಿಕ್ಕೆ ಸಿದ್ಧನಾಗಿದ್ದಾನೆ ಅಂತಲೇ ಅರ್ಥ. ಏನೇನೋ ಆಗ್ತಾ ಇರೋ ಜಗತ್ತಲ್ಲಿ ಏನೇನೋ ನೋಡ್ತಾ ಇರ್ತಾರೆ, ಇದನ್ನು ನೋಡ್ತಿದ್ದೀರಿ ನೀವು ಅಂದರೆ ಇವತ್ತು ಶ್ರೀಕೃಷ್ಣ ನಿಮ್ಮ ಮನಸ್ಸಿಗೆ ಬಂದಿದ್ದಾನೆ. ಅವನ ಬದುಕಿಗೆ ಬರಮಾಡಿಕೊಳ್ಳಿ, ಅನುಷ್ಠಾನ ಮಾಡಿ, ಆಯಿತಾ? ನಾನು ಕೊಟ್ಟಿದ್ದೇನೆ, ಅದನ್ನು ವಿಡಿಯೋನ ನೋಡಿ, ಇನ್ನಷ್ಟು ಮಾಹಿತಿ ನಿಮಗೆ ಸಿಗ್ತದೆ. ಈ ಪೇಜನ್ನು ನಿಮಗೆ ಅನುಕೂಲ ಆಗುತ್ತೆ ಅಂತಾದರೆ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಕ್ಲಿಕ್ ಮಾಡಿ, ಯಾಕಂದ್ರೆ ನಾನು ಹಾಕುವ ವಿಷಯಗಳು ನಿಮಗೆ ತಲುಪುತ್ತೆ. ತುಂಬ ಜನ ಕಂಪ್ಲೇಂಟು, ನೀವು ಹಾಕೋ ವಿಷಯ ತಲುಪೋದೇ ಇಲ್ಲ, ಯಾವಾಗಲೂ ತಲುಪುತ್ತೆ, ಸಿಗೋದೇ ಇಲ್ಲ. ರೋಡಲ್ಲಿ ಸಿಕ್ಕಿದಾಗೆಲ್ಲ ಕೇಳ್ತಿರ್ತಾರೆ, ಯಾಕೆ ನೀವು ಈಗ ಅಪ್ಲೋಡೇ ಮಾಡಲ್ಲ ಹಾಗೆ ಹೀಗೆ ಅಂತ. ಹಾಗೆಲ್ಲ ಏನೂ ಇಲ್ಲ, ಅದು ನೀವು ಫಾಲೋ ಮಾಡ್ತಿರಲ್ಲ ಅಷ್ಟೇ, ಆಯಿತಾ? ಎಲ್ರಿಗೂ ಒಳ್ಳೆಯದಾಗಲಿ. ನನ್ನೊಟ್ಟಿಗೆ ಮಂತ್ರ ಹೇಳ್ಬಿಡಿ.
ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಅದು ಪ್ರಣತಃ ಕ್ಲೇಶನಾಶಾಯ ಅಂತ ದಯವಿಟ್ಟು ಆ ಆ ಥರ ಪ್ರಯೋಗ ಮಾಡಬೇಡಿ, ಅದು ಸರಿಯಾದ ಪ್ರಯೋಗ ಅಲ್ಲ. ಅದರಿಂದ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಎಲ್ರಿಗೂ ಒಳ್ಳೆಯದಾಗಲಿ. ನಾರಾಯಣ. ಶ್ರೀಕೃಷ್ಣ ಅರ್ಪಣಮಸ್ತು. ಮತ್ತು ದುರ್ಗೆ ದುರ್ಗಾ ನವರಾತ್ರಿ ಶುರುವಾಗ್ತದೆ, ಅದಕ್ಕೆ ಇವತ್ತು ಒಂದು ಕೋರ್ಸ್ನ ಅನೌನ್ಸ್ ಮಾಡ್ತಾ ಇದ್ದೀವಿ. ಆಮೇಲೆ ನಂದು ಒಂದು ಸಹಜ ಧಾರಣ ಅಂತ ಒಂದು ಮೆಡಿಟೇಷನ್ ಕೋರ್ಸ್ನ ಕೂಡ ಇವತ್ತು ಅಥವಾ ನಾಳೆ ಅನೌನ್ಸ್ ಮಾಡ್ತಾ ಇದ್ದೀವಿ. ಅದಕ್ಕೆ ಅದೆಲ್ಲ ನಿಮಗೆ ಗೊತ್ತಾಗಬೇಕು ಅಂದರೆ ಇದೇ ಡಿಸ್ಕ್ರಿಪ್ಷನಲ್ಲಿ ಜೀವನ ಯೋಗದ ಒಂದು ವಾಟ್ಸಪ್ ಚಾನಲ್ ಇದೆ, ಆ ಲಿಂಕನ್ನು ಕೂಡ ಹಾಕಿರ್ತೀನಿ. ಅಲ್ಲಿಗೆ ಜಾಯಿನ್ ಆಗಿ ನಮ್ಮಲ್ಲಿ ಆಗುವ ಎಲ್ಲ ಕಾರ್ಯಾಗಾರಗಳು, ಎಲ್ಲ ಮಾಹಿತಿಗಳು ನಿಮಗೆ ಸಿಗುತ್ತೆ. ತುಂಬ ಸಂತೋಷ. ಎಲ್ಲರೂ ಹರೇ ಕೃಷ್ಣ ಅಂತ ಒಂದು ಕಮೆಂಟ್ ಮಾಡಿ. ಕೃಷ್ಣನ ಅನುಗ್ರಹ ಎಲ್ಲರ ಮೇಲೆ ಇರಲಿ. ನಾರಾಯಣ. ಏನಾದ್ರು ಪ್ರಶ್ನೆಗಳಿದ್ರೆ ಕೇಳಿ, ಉತ್ತರ ಕೊಡೋ ಪ್ರಯತ್ನ ಮಾಡ್ತೀನಿ. ಒಂದು ಮೂರು ನಿಮಿಷ ನಿಮ್ಮೊಟ್ಟಿಗೆ ಇರ್ತೀನಿ. ಇಷ್ಟೊಂದು ಜನ ಲೈವ್ ನೋಡ್ತಾ ಇದ್ದೀರಿ. ನಾರಾಯಣ. ನಾಗವೇಣಿ, ಪಿತೃಪಕ್ಷದ ಬಗ್ಗೆನೇ ಒಂದು ಪ್ಲೇಲಿಸ್ಟ್ ಇದೆ. ಪಿತೃಪಕ್ಷದ ಬಗ್ಗೆ ನೀವು ಏನೇನು ತಿಳ್ಕೋಬೇಕು ಎಲ್ಲವೂ ಆ ಪ್ಲೇ ಪ್ಲೇಲಿಸ್ಟಲ್ಲಿದೆ. ಈ Acharya Arun Prakash ಅಂತ ಏನು ಯೂಟ್ಯೂಬ್ ಚಾನೆಲ್ ಇದೆ, ಅಲ್ಲಿ ಪಿತೃಪಕ್ಷ ಅಂತ ಒಂದು ಪ್ಲೇಲಿಸ್ಟ್ ಇದೆ. ಅಥವಾ ಈ ಪೇಜನ್ನು ವಿಸಿಟ್ ಮಾಡಿ, ಈ ಚಾನೆಲ್ನ ವಿಸಿಟ್ ಮಾಡಿ. ಒಂದು ನಿನ್ನೆ ಮೊನ್ನೆ ಒಂದು ಲಾಸ್ಟ್ ವಿಡಿಯೋ ಒಂದು ಅಪ್ಲೋಡ್ ಮಾಡಿದ್ದೀವಿ, ಲೈವ್ ಲೈವ್ ಸೆಕ್ಷನ್ಗೆ ಹೋಗಿ, ಆಯಿತಾ. ಈ ವರ್ಷ ಪಿತೃಪಕ್ಷ ಮಹಾಲಯ ಅಮಾವಾಸ್ಯೆ ಬಂದಿದೆ, ಮತ್ತು ಸೂರ್ಯಗ್ರಹಣ ಬಂದಿದೆ, ಯಾವ ಆಚರಣೆ ಬರಬೇಕು ಅಂತ ಒಂದು ವಿಡಿಯೋ ಸಂಪೂರ್ಣವಾಗಿ ನೋಡಿ. ಆ ಆ ಡಿಸ್ಕ್ರಿಪ್ಷನಲ್ಲಿ ಒಂದು ಲಿಂಕ್ ಕೊಟ್ಟಿದ್ದೀವಿ, ಪಿತೃಪಕ್ಷದ ಇದು ಕಂಪ್ಲೀಟ್ ಪ್ಲೇಲಿಸ್ಟ್ ಇರೋದು. ಅಲ್ಲಿ ಒಂದು ಎರಡು ಮೂರು ವಿಡಿಯೋ ಇದೆ, ಆ ಮೂರು ವಿಡಿಯೋ ನೋಡಿ, ನಿಮ್ಮ ಬದುಕು ಬದಲಾಗುತ್ತೆ. ಒಬ್ಬ ವ್ಯಕ್ತಿ ಏನೇನು ತಿಳ್ಕೊಬೇಕು ಆರೋಗ್ಯವಾಗಿ ಬದುಕಲಿಕ್ಕೆ ಎಲ್ಲವೂ ಆ ಮೂರು ವಿಡಿಯೋದಲ್ಲಿ ನಾನು ಕವರ್ ಮಾಡಿದ್ದೀನಿ. ಸೌಮ್ಯ ಕ್ರಿಯೇಷನ್ಸ್ ಏನೋ ಪೂಜಾ ರೂಮ್ how many God's, ಅದನ್ನು ನಾನು ನಿಮಗೆ ಇನ್ನೊಂದ್ಸರಿ ಹೇಳ್ತೀನಿ. ನಿಮ್ಮ ಮನೆ ದೇವರು, ನಿಮ್ಮ ಆಪ್ತ ದೇವರಿದ್ದರೆ ಸಾಕಾಗ್ತದೆ. ಆಯಿತು, ಧನ್ಯವಾದ. ಇಂದಿರಾ ನಾಯಕ, ನಿಮ್ಮಿಂದ ಸಾಕಷ್ಟು ಒಳ್ಳೆಯ ವಿಷಯ ತಿಳ್ಕೊಳ್ಳೋಕೆ ದೇವಗುರುಗಳೇ ಧನ್ಯವಾದ. ದೇವ್ರು ಒಳ್ಳೇದು ಮಾಡಲಿ, ದೇವ್ರು ಒಳ್ಳೇದು ಮಾಡಲಿ. ವಿನಯ್ ಅದಾನಿ, ನೀವು ನಾನು ಜ್ಯೋತಿಷ್ಯ ನೋಡಲ್ಲ, ಭವಿಷ್ಯವನ್ನು ಹೇಗೆ ನಮಗೆ ಬೇಕಾದ ಹಾಗೆ ನಿರ್ಮಾಣ ಮಾಡಿಕೊಳ್ಬೇಕು ಅಂತ ಕೇಳಿದರೆ ಹೇಳ್ತೀನಿ. ಯಾಕೆಂದರೆ ಭವಿಷ್ಯವನ್ನು ಮ್ಯಾಚ್ ಫಿಕ್ಸ್ ಮಾಡಬಾರ್ದು. ಮನುಷ್ಯ ಪ್ರಯತ್ನ ತುಂಬ ದೊಡ್ಡದು, ಭಗವಂತನ ಅನುಗ್ರಹ ಅದಕ್ಕಿಂತ ದೊಡ್ಡದು. ಇವೆರಡಕ್ಕೆ, ಗುರುವಿನ ಅನುಗ್ರಹಕ್ಕೆ ಎಂಥ ಕೆಟ್ಟ ಜಾತಕವನ್ನು ಕೂಡ ದೊಡ್ಡ ರಾಜಯೋಗ ಮಾಡುವ ಶಕ್ತಿ ಇದೆ, ಶಕ್ತಿ ಇದೆ.
ನನ್ನ ಮಗು ಡೆಲಿವರಿ ಮೂರು ಇದು ಒಳ್ಳೇದ್ರಿ. ಮಕ್ಕಳು ಹುಟ್ಟೋದೇ ಒಳ್ಳೇದು, ಅದರಲ್ಲೇ ಕೆಟ್ಟ ಟೈಮ್ ಒಳ್ಳೆ ಟೈಮ್ ಅಂತ ನೋಡ್ಲಿಕ್ಕೆ ಹೋಗ್ಬಾರ್ದು, ಆಯಿತಾ? ಹಾಂ, ಆಯ್ತು, ಎಲ್ರಿಗೂ ಒಳ್ಳೇದಾಗಲಿ. ಮತ್ತೆ ನಾನು ನಿಮ್ಗೆ ಸಿಗ್ತೀನಿ. ಶ್ರೀಕೃಷ್ಣ ಅರ್ಪಣ ವಸ್ತು. ನಾರಾಯಣ. ಒಳ್ಳೆ ವಿಷಯ ಹಂಚ್ಕೊಳ್ಳಿ. ನಾರಾಯಣ.